Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಳೆ ಒಂದು ಫಂಕ್ಷನ್ ಇದೆ. ರಾತ್ರಿಯೇ ಪಾಪುದು ಬಾಟ್ಲೆಲ್ಲ ಒಂಚೂರು ಸ್ಟೆರಿಲೈಸ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಬಿಸಿನೀರಲ್ಲಿ ಅದನ್ನು ಒಂದು ಬಾಯ್ಲ್ ಬರ್ಸ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ರಾತ್ರಿ ಶುರು ಮಾಡ್ತಿರೋದಲ್ಲ ವ್ಲಾಗು. ಪಾಪುಗೆ ಸರಿ ಕೂಡ ಮಾಡಿಟ್ಟಿದ್ದೆ, ಅದನ್ನು ಅವ್ನಿಗೆ ತಿನ್ನಿಸ್ಬಿಟ್ಟು ಈ ಬಾಟ್ಲುಗಳನ್ನೆಲ್ಲ ನೀಟಾಗಿ ಇವಾಗ ಸ್ಟೋರ್ ಮಾಡಿ ಎತ್ತಿಡ್ತೀನಿ. ಹೇಳಿದ್ನಲ್ಲ ಆವಾಗಲೇ ಬೆಳಿಗ್ಗೆ ಫಂಕ್ಷನ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಒಂದು ಬರ್ತಡೇ ಪಾರ್ಟಿ ಇದೆ.
ಮಾತಾಡಿ.
ಏನ್ ಮಾತಾಡ್ಲಿ? ಸೌಂಡ್ ಬರುತ್ತೆ.
ಆಮೇಲೆ ವಾಯ್ಸ್ ಓವರ್ ಕೊಡ್ತಾಳ ಅವಳು.
ಹಾಯ್.
ಅಮ್ಮ ಪ್ಲೀಸ್ ಅದೆಲ್ಲ ಹಾಕ್ಬೇಡ್ವೆ.
ಇವ್ ನಮ್ಮಮ್ಮ, ಇವ್ ನನ್ನ ತಮ್ಮ, ಇವ್ ನಮ್ಮ ಚಿಕ್ಕಿ, ಮತ್ತೆ ನಮ್ಮಪ್ಪ ರಾಜೇಶ್, ನಮ್ಮ ಕುಕ್ಕಿ ಕುಕ್ಕಿ ಬಸ್ಯಾ ನಾಯಿ, ಮತ್ತೆ ದೀಪಂತೂ ಡೋರ್ ಹಾಕುತ್ತವನಿ. ನಾನು ಇಲ್ಲಿದ್ದೀನಿ. ಹಾಯ್ ಫ್ರೆಂಡ್ಸ್, ನಾಳೆ ನಮ್ಮಪ್ಪ ಆಚೆ ಹೋಗ್ತಾವ್ರೆ. ಹಾಯ್ ಹಾಯ್ ಎಂ ಎಂ ಜಿಮ್.
ತಿನ್ಬಾರ್ದು.
ಅವ್ನು ಆಟ ಆಡ್ತಾವನೆ ಬ್ಲ್ಯಾಕ್ ಕಲರ್ ಬಾಕ್ಸ್ ಅಲ್ಲಿ ಇಲ್ಲಿ.
ಕೊಡು ಸಾಕು.
ಎಷ್ಟು ಮುದ್ದಾಗಿ ಮಾತಾಡ್ತಿದ್ದಾಳಲ್ವ ವ್ಲಾಗಲ್ಲಿ. ನಾನು ಹಾಕ್ಲಾ ಬೇಡವಾ ಹಾಕ್ಲಾ ಬೇಡವಾ ಅಂತ. ಇನ್ನು ಸ್ವಲ್ಪ ದೊಡ್ಡೋಳಾದ್ಮೇಲೆ ಹಿಂಗೆಲ್ಲ ಆಡಲ್ಲ, ಇವಾಗ ನಾನು ಚಿಕ್ಕವಳಲ್ಲ, ಅದಕ್ಕೆ ಜಾಸ್ತಿ ತುಂಟಾಟ. ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ನೋಡಿ ಬಟ್ಟೆಲಿ. ಹೆಣ್ಮಕ್ಳಿಗೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಬಟ್ಟೆಗಳು ಹಾಕ್ಬೋದು. ಗಂಡು ಮಗ್ಳಿಗೆ ಬರೀ ಗಂಡು ಮಕ್ಳಿಗೆ ಬರೀ ಒಂದು ಚಡ್ಡಿ ಪ್ಯಾಂಟು, ಇಲ್ಲಾಂದರೆ ಟೀ ಶರ್ಟು ಶರ್ಟು ಅಷ್ಟೇ, ಬೇರೆ ಏನು ಜಾಸ್ತಿ ವೆರೈಟಿನೇ ಇರಲ್ಲ. ಇವಾಗ ಹೊರಟ್ವಿ ಬರ್ತಡೇಗೆ. ನಾವು ಹೋಗೋಷ್ಟ್ರಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆಗೋಗಿತ್ತು. ಕಾರಲ್ಲಿ ಹೇಳ್ತಾ ಇದ್ದೆ ಫಸ್ಟೇ ಊಟಕ್ಕೆ ಹೋಗ್ಬಿಡೋಣ, ಊಟ ಮುಗಿಸ್ಕೊಂಡು ಮೇಲೆ ಹೋಗೋಣ ಅಂತ. ಹಾಗೆ ಆಯಿತು. ಕೆಳಗಡೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಬಂದ್ವಿ ಮೇಲೆ. ಮೇಲೆ ಬಂದ್ವಿ, ಪಾಪುಗೆ ನಿದ್ದೆ ಮಾಡ್ತಿದ್ಲು ಪಾಪು, ಹಾಗಾಗಿ ಫೋಟೋಶೂಟ್ ಮಾಡಿಸ್ಕೊಳಕ್ಕಾಗಲಿಲ್ಲ. ಕೆಳಗಡೆ ಹೋಗಿ ಊಟ ಎಲ್ಲ ಮಾಡ್ಕೊಂಡ್ಬಂದು ಆಮೇಲೆ ಹೋಗಿ ಫೋಟೋ ತೆಗೆಸ್ಕೊಂಡು ಆಮೇಲೆ ಕೂತಿದ್ವಿ ಒಂದಷ್ಟೊತ್ತು. ಆಮೇಲೆ ನಮ್ಮ ಕಡೆ ಹೆಂಗೆ ಗೊತ್ತಾ, ಫಂಗ್ ಪಾರ್ಟಿ ಹಾಲವರೆಲ್ಲ ಖಾಲಿ ಮಾಡ್ತಾ ಇರ್ತಾರಲ್ಲ, ಆವಾಗೇ ಎದ್ದು ಬರೋದು ಹಾಲಿಂದ. ಅಲ್ಲಿ ತನಕ ಅಲ್ಲೇ ಕೂತಿರ್ತೀವಿ. ಇದು ನೋಡಿ ಇವಾಗೆಲ್ಲ ಎಲ್ಲ ಗೆಸ್ಟ್ಗಳೆಲ್ಲ ಹೊರ್ಟೋಗಿದ್ರು, ನಾವು ನಾವು ಮನೆಯವರಿದ್ವಿ ಅಷ್ಟೇ. ನೋಡಿ ಇಲ್ಲಿ ಪಾಪು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಆಟ ಆಡಿದ್ರು ಮಕ್ಕಳು ಮಾತ್ರ.
ನನಗಂತೂ ಪಾಪು ಹಿಂದೆ ಹಿಂದೆ ಓಡೋ ಕೆಲಸನೇ ಆಗಿತ್ತು. ಅಲ್ಲಿ ಆಟ ಆಡ್ತಿರೋ ಮಕ್ಕಳೆಲ್ಲ ಸ್ವಲ್ಪ ನನ್ನ ಪಾಪುಗಿಂತ ದೊಡ್ಡವರು, ಇವನೊಬ್ಬನೇ ತುಂಬ ಚಿಕ್ಕವನು ಅಂತ ಇದ್ದಿದ್ದು. ಅಂದರೆ ಅಲ್ಲಿ ಆಟ ಆಡ್ತಾ ಇರೋ ಮಕ್ಕಳಲ್ಲಿ ಫುಲ್ಲು ಓಡೋದು, ಮೆಟ್ಲಿಳಿಬೇಕಾದ್ರೆಲ್ಲ ಬಿದ್ದೋಗ್ಬಿಡ್ತಾನೆ ಅಂತ ಭಯ. ಇದೆಷ್ಟು ಸಲ ಬೀಳ್ತಾನೋ ಮನೆಯಲ್ಲೇ, ಇನ್ನು ಹೊರಗಡೆ ಅಂತೂ ಮೆಟ್ಲು ಹತ್ತೋದೆಲ್ಲ ಅಷ್ಟು ಅಭ್ಯಾಸ ಇರಲ್ವಲ್ಲ, ಬಿದ್ದೋಗ್ಬಿಡ್ತಾನೆ ಅಂತ ಭಯ. ಅವ್ನ ಹಿಂದೆ ಹಿಂದೆ ಸುತ್ತಿ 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 ಸಾಕಾಯಿತು. ಆಮೇಲೆ ಅಲ್ಲಿಂದ ಹೊರಟ್ವಿ. ಆಮೇಲೆ ಮಧ್ಯ ಹೋಟ್ಲ್ ಹತ್ರ ಸ್ಟಾಪ್ ಮಾಡಿದರು. ಅಲ್ಲಿ ಕಾಫಿ, ಟೀ, ಜ್ಯೂಸ್ ಏನೇನು ಕುಡಿತಾರೋ ಕುಡ್ಕೊಂಡು ಹೊರಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಪಾಪುಗೆ ಸಪೋಟ ಮಿಲ್ಕ್ ಶೇಕು, ಆಮೇಲೆ ನಾನು ಟೀ ಕುಡಿದೆ. ಕುಡಿದ್ಬಿಟ್ಟು ಆಮೇಲೆ ಅಲ್ಲೊಂದು ಸ್ವಲ್ಪ ತಿದ್ದು ಅಲ್ಲಿಂದ ಆಮೇಲೆ ಹೊರಟ್ವಿ. ನಾವೇ ನಮ್ಮ ಫ್ಯಾಮಿಲಿಯವರೇ ಒಂದು ಇಪ್ಪತ್ತೈದು ಜನ ಇದ್ವಿ ಅನ್ಸುತ್ತೆ ಅಲ್ಲಿ. ಎಲ್ಲಿ ನೋಡಿದ್ರು ನಮ್ಮವರೇ ಕಾಣಿಸ್ತಾಯಿದ್ರು ಹೋಟ್ಲಲ್ಲಿ. ಆಮೇಲೆ ಅಲ್ಲೊಂದು ಸ್ವಲ್ಪ ಹೊತ್ತು ಮೊಲ ಎಲ್ಲ ಇತ್ತು, ಅದನ್ನು ಮಕ್ಳಿಗೆ ತೋರಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹನಿ ಬೀಳ್ತಾಯಿತ್ತು, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ತಿರ್ಗಾ ಅಲ್ಲಿಂದ ಜರ್ನಿ ಸ್ಟಾರ್ಟು. ಏನಪ್ಪ ಇದು ಫಂಕ್ಷನ್ಗಿಂದ ಡೈರೆಕ್ಟಾಗಿ ಅಮ್ಮನ ಮನೆಗೆ ಬಂದುಬಿಟ್ಟಿದ್ದೀನಿ ಅಂತ ಅನ್ಕೋತಾ ಇರ್ಬೋದು. ಹೌದು, ಫಂಕ್ಷನ್ ಮುಗಿಸಿ ನೆಕ್ಸ್ಟ್ ಡೇನೇ ನಾನು ಅಮ್ಮನ ಮನೆಗೆ ಬಂದೆ. ನಮ್ಮ ಅಕ್ಕ ಬಂದಿದ್ದರು, ಅಕ್ಕ ಇರ್ತಾರೆ ಅಂತ ಅಂದ್ಕೊಂಡು ಬಂದೆ ನಾನು. ಅವರು ಹಿಂದಿನ ದಿನವೇ ಹೊರಟಿದ್ರು, ಮಾಮ ಏನೋ ಬಾ ಕೆಲಸ ಇದೆ ಅಂತ ಹೇಳಿದ್ರಂತೆ. ಸರಿ ಬಂದೆ, ಅಕ್ಕ ಇರ್ತಾರೆ ಅಂತಲೇ ಬಂದಿದ್ದು ನಾನು ಈ ಸಲ ಬೇಗ, ಅವ್ರು ಇರಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಪಾಪು ಫುಲ್ಲು ಇವಾಗ ಆಟ ಆಡ್ತಾ ಇದ್ದಾನೆ. ಎಷ್ಟು ತೀಟೆ ಮಾಡೋದು ಕಲ್ತಿದ್ದಾನೆ ಅಂದರೆ, ಅಲ್ಲಿ ಹೋಗಬೇಡ, ಅಲ್ಲಿ ತೂತೆಲ್ಲ ಇದೆ, ಓಪನ್ ಇದೆ, ಇಲ್ಲಿ ಹಾವುಗಳು ಸ್ವಲ್ಪ ಜಾಸ್ತಿ. ಅಮ್ಮನ ಮನೆ ಹತ್ರ ಹಸ್ರುಗಳು ಹಸ್ರಿದೆ, ಹಿಂದೆ ಹುಲ್ಲೆಲ್ಲ ಬೆಳೆದಿದ್ದಾರೆ, ಸೀಮೆ ಹುಲ್ಲು, ಹಾಗಾಗಿ ಜಾಸ್ತಿ ಹಾವುಗಳ ಕಾಟ ಇದೆ ನೋಡಿ. ತೂತೆಲ್ಲ ಇದೆಯಲ್ಲ, ಅಲ್ಲಿಂದ ಹಾವುಗಳು ಓಡಾಡೋದನ್ನು ನೋಡಿದ್ದಾರೆ ಕಣ್ಣಾರೇನೆ. ಹಾಗಾಗಿ ಸ್ವಲ್ಪ ಭಯ ಆ ತೂತು ಹತ್ರ ಹೋದರೆ. ಎಷ್ಟು ಹೇಳಿದ್ರೂ ಕೇಳಲ್ಲ. ಈ ಕಡೆ ಮನೆ ಬಾಗ್ಲ ಹತ್ರ ಇರೋ ತೂತೆಲ್ಲ ನಾವು ಸಿಮೆಂಟ್ ಹಾಕಿ ಕ್ಲೋಸ್ ಮಾಡಿದ್ದೀವಿ. ಇಲ್ಲ ಆಟ ಆಡು ಅಂತಂದರೆ ಕೇಳಲ್ಲ. ಆ ತೂತು ಓಪನ್ ಇರುತ್ತಲ್ಲ, ಅದೇ ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಹೋಗಿ ಕಲ್ಲು ಹಾಕೋದು, ಕೈ ಹಾಕೋದು, ಎಲ್ಲ ಕೆಲಸ ತೀಟೆ ಕೆಲಸಗಳನ್ನ ಮಾಡ್ತಾನೆ. ನೋಡಿ ನೋಡಿ ಇವಾಗ ತಾನೇ ಹೇಳಿದ್ನಲ್ಲ, ಆ ಕೆಲಸಗಳನ್ನ ಮಾಡ್ತಾನೆ. ಈ ಪಾಪು ಕೂಡ ಜೊತೆಗೆ ಸೇರ್ಕೊಂಡ್ಬಿಡ್ತಾಳೆ ಅವನ ಜೊತೆ. ಅಲ್ಲಿ ಹಾಕೋದು, ಕೈ ತೂತೊಳಗಡೆ ಎಲ್ಲ ಕಲ್ಲೆಲ್ಲ ತೊಗೊಂಬಂದು ಹಾಕೋದು. ಮತ್ತು ಎಷ್ಟು ಫಾಸ್ಟಾಗಿ ಓಡೋಗ್ತಾನೆ ಗೊತ್ತಾ ನಮ್ಮ ಪಾಪು ಅಂತೂ. ನೋಡಿ ನೋಡಿ ಅಲ್ಲಿ ಅಮ್ಮನ ಕೈಲಿ ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಜೋರಾಗಿ ಇಲ್ಲಿಂದ ಅಲ್ಲಿ ತನಕ ಓಡೋಗಿರೋದು. ನಮ್ಮ ಅಜ್ಜಿಯವರ ಓರ್ಗಿತ್ತಿ, ನಮ್ಮ ನಮಗೂ ಅಜ್ಜಿ ಆಗಬೇಕು. ಅವ್ರು ಬರ್ತಾಯಿದ್ರಾ, ಅವ್ನಿಗೆ ಗೊತ್ತು ಅಜ್ಜಿನ ಮಾತಾಡ್ಸೋಕೆ ಅಂತ ಓಡ್ಬಿಟ್ಟ. ಹೋಗಿ ಅಲ್ಲೇ ಅಜ್ಜಿನ ಮಾತಾಡ್ಸಿದ್ದು ಆಯಿತು, ಇನ್ನು ಮುಂದೆ ಹೋಗ್ತೀನಿ ರೋಡ್ ಹತ್ರ ಅಂದ್ಬಿಟ್ಟು ಅಲ್ಲಿಂದ ಓಡೋಗ್ತಾಯಿದ್ದ. ಅಮ್ಮ ಅಲ್ಲಿಂದ ಹಿಡ್ಕೊಂಡು ವಾಪಸ್ ಕರ್ಕೊಂಬರ್ತಾಯಿದ್ದಾರೆ. ನಾನು ಅಮ್ಮನ ಮನೆಗೆ ಹೋಗಿ ಅಷ್ಟು ಎಂಜಾಯ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ನನ್ನ ಪಾಪು ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡ್ತಾನೆ. ಈಚೆ ಎಲ್ಲ ಕಡೆಯೂ ಆಟ ಆಡ್ತಾನೆ. ನನ್ನ ತಂಗಿ ರೌಂಡ್ ಓಡಿಸ್ತಾಳೆ ಗಾಡೀಲಿ, ನಮ್ಮ ಅಪ್ಪ ರೌಂಡ್ ಓಡಿಸ್ತಾರೆ, ಅಮ್ಮ ಕೂಡ ಈಚೆ ಎಲ್ಲ ಕರ್ಕೊಂಡೋಗಿ ಓಡಾಡ್ಸ್ಕೊಂಬರ್ತಾರೆ. ಅವನಿಗಂತೂ ಫುಲ್ಲು ಮಜಾ. ಇಲ್ಲಿ ಬೆಂಗಳೂರಲ್ಲಿದ್ದರೆ ಅವರಪ್ಪ ಕರ್ಕೊಂಡು ಹೋಗ್ಬೇಕಷ್ಟೇ, ನಾನು ಅಷ್ಟು ಕರ್ಕೊಂಡು ಹೋಗಲ್ಲ ಈಚೆ. ನನ್ನ ಮನೇಲೇ ಇರೋದು ಜಾಸ್ತಿ, ಈಚೆ ಹೋಗೋಕ್ಕೆ ಇಷ್ಟಪಡಲ್ಲ ಅಷ್ಟೊಂದು. ಯಾವಾಗಾದರೂ ಒಂದೊಂದ್ಸಲಿ.
ಕರ್ಕೊಂಡು ಹೋಗ್ತೀನಿ ಪಾರ್ಕಿಗೆಲ್ಲನೂ. ಮತ್ತು ಪಾಪುಗೆ ಬೇಜಾರಾಗುತ್ತೆ ಅಂತಲೇ ಒಂದೊಂದ್ಸಲಿ ಸಂಜೆ ಹೊತ್ತು ಇಲ್ಲೇ ನಮ್ಮ ರೋಡಲ್ಲಿ ಓಡಾಡ್ಸ್ಕೊಂಡು ಕರ್ಕೊಂಬರ್ತೀನಿ. ಆದರೆ ಊರಿಗೆ ಹೋಗ್ಬಿಟ್ರೆ ಅವ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ. ಅದಕ್ಕೋಸ್ಕರನಾದರೂ ನಾನು ಅವಾಗವಾಗ ಹೋಗ್ತಾ ಇರ್ತೀನಿ ಊರಿಗೆ. ಅವನು ಎಂಜಾಯ್ ಮಾಡ್ತಾನೆ, ನನಗೂ ಸ್ವಲ್ಪ ಕೆಲಸಗಳಿದ್ದರೆ ಅದನ್ನು ಕೂಡ ಮುಗಿಸ್ಕೊಂಡು ಬರ್ಬೋದು ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನಿವಾಗ ಹಾಕ್ಕೊಂಡಿರೋ ಡ್ರೆಸ್ಸು ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು. ನೈರಾ ಕಟ್ ಡಿಸೈನ್ ಬರುತ್ತಲ್ಲ, ಆ ಥರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫುಲ್ ತೋರ್ಸೋಕ್ಕೆ ಆಗಲಿಲ್ಲ, ನಾನು ಮರ್ತುಬಿಟ್ಟೆ. ಹೊಸದು ಒಂದು ಎರಡು ಸಲ ಹಾಕಿದ್ದೀನಿ ನಾನು ಅಷ್ಟೇ. ಊರಿಗೆ ಹೋಗ್ಬೇಕಾದ್ರೆ ಒಂದು ಸಲ ಹಾಕ್ಕೊಂಡೋಗಿದ್ದೆ ಅಷ್ಟೇ. ಆಮೇಲೆ ಇದು ರಾತ್ರಿ ಅಜ್ಜಿ ಏನೇನೋ ಕತೆಗಳು ಹೇಳ್ತಾಯಿದ್ರು, ಹಿಂಗಾಯಿತು ಹಂಗಾಯಿತು ಅಂತ ಹೇಳಿಬಿಟ್ಟು ಅಜ್ಜಿ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಮಳೆ ಬೇರೆ ಬಂದಿತ್ತು, ಪಾಪು ಒಳಗಡೆ ಮಲಗಿದ್ದ. ಹಾಗಾಗಿ ಒಂದು ಒಂದು ಅರ್ಧ ಮುಕ್ಕಾಲು ಅವರು ಅಜ್ಜಿ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು ಜುಗುನೆಲ್ಲ ಎಲ್ಲ ಆಡ್ತಾಯಿದ್ದೆ. ಇದು ನೆಕ್ಸ್ಟ್ ಡೇ ನನ್ನ ತಂಗಿ ಫೋನ್ ತೊಗೋಬೇಕು. ಅವಳ ಫೋನ್ ಕೆಟ್ಟೋಗಾಗಲೇ ಒಂದು ಎರಡು ತಿಂಗಳ ಮೇಲಾಯಿತು. ನಂದೊಂದು ಹಳೆ ಫೋನಿತ್ತು, ಅದನ್ನು ಕೊಟ್ಟಿದ್ದೆ. ಅದನ್ನು ಯೂಸ್ ಮಾಡ್ತಾ ಒಂದು ತಿಂಗಳಾಯಿತು ಅನಿಸುತ್ತೆ. ಅದು ಕೂಡ ಡಿಸ್ಪ್ಲೇ ಹೋಗ್ಬಿಟ್ಟಿದೆ. ಡಿಸ್ಪ್ಲೇ ಇಟ್ಕೊಂಡ್ರೆ ಬಿದ್ದೋಗುತ್ತೆ. ಅವಳು ಯೂಸ್ ಮಾಡ್ತಾಯಿದ್ಲು. ಇವಾಗ ಓದೋ ಹುಡುಗ ಮಕ್ಕಳಿಗೆ ಬೇಕಾಗುತ್ತೆ ಫೋನು. ಹಂಗೂ ಲ್ಯಾಪ್ಟಾಪಲ್ಲಿ ಅಡ್ಜಸ್ಟ್ ಮಾಡ್ಕೊತೀನಿ, ಫೋನ್ ನೀನು ಕೊಟ್ಟಿರೋದೇ ಸಾಕು ಅಂತ ಅಂದ್ಬಿಟ್ಟು ಇಷ್ಟು ದಿನ ಯೂಸ್ ಮಾಡಿದ್ಲು. ಆಮೇಲೆ ಇಲ್ಲ ಇವಾಗ ಕೊಡಿಸ್ತಾನ ಅಂತ ಅಂದ್ಬಿಟ್ಟು ಅಮ್ಮ ಹ್ಞೂ ಅಂದು, ಅಪ್ಪನ ಸಂಬಳ ಹೆಂಗೂ ಬಂದಿತ್ತು, ಸರಿ ಬಾ ಹೋಗೋಣ ಅಂತ ಅಂದ್ಬಿಟ್ಟು ನನ್ನ ಕರ್ಕೊಂಡು ಹೋಗಿದ್ಲು. ಹೋಗಿ ಅಲ್ಲಿ ಈ ಫೋನ್ನ ಸೆಲೆಕ್ಟ್ ಸೆಲೆಕ್ಟ್ ಮಾಡಿದ್ವಿ ಇಬ್ಬರೂ, ರೆಡ್ಮಿದು. ನೋಡಿ ಇದನ್ನು ಸೆಲೆಕ್ಟ್ ಮಾಡಿ ಆಮೇಲೆ ಅಲ್ಲೇ ಸಿಮ್ ಗಿಮ್ ಎಲ್ಲ ಹಾಕ್ಸ್ಕೊಂಡು ರೆಡಿ ಮಾಡಿಸ್ಕೊಂಡ್ಲು. ಆಮೇಲೆ ವಾಪಸ್ ಬರಬೇಕಾದ್ರೆ ಎಣ್ಣೆ ಬೇಕಿತ್ತು ಮನೆಗೆ. ಮತ್ತು ನಾನು ಸ್ವಲ್ಪ ಕೊಬ್ಬರಿ ತೊಗೊಂಡೋಗಿದ್ದೆ. ಆ ಕೊಬ್ಬರಿನೆಲ್ಲ ಹಾಕ್ಬಿಟ್ಟು ಕೊಬ್ಬರಿ ಎಣ್ಣೆ ಈಸ್ಕೊಳ್ಳೋಣ ಅಂದ್ಬಿಟ್ಟು ಕೊಟ್ಬಿಟ್ಟು ಅವ್ರ ಹತ್ರ ಕೊಬ್ಬರಿ ಎಣ್ಣೆ ತೊಗೊಂಡ್ವಿ. ಆಮೇಲೆ ನನ್ನ ತಂಗಿಗೆ ಟೇಸ್ಟ್ ಕೂಡ ಮಾಡಿಸ್ತಾಯಿದ್ದಾರೆ ಅವರು ಎಣ್ಣೆನ, ಕುಡ್ದು ನೋಡು ಹೆಂಗಿದೆ ಅಂತ ಹೇಳ್ಬಿಟ್ಟು. ನನ್ನ ತಂಗಿ ಕುಡಿಲ್ಲ ಬೇಡವಾ ಅಂತ ಅಂದ್ಬಿಟ್ಟು ಇದು ಮಾಡ್ಕೊಂಡು ಕೊನೆಗೂ ನೆಕ್ಕದ್ಲು. ಅದೊಂಥರ ಜಿಡ್ ಜಿಡ್ ಅನ್ಸುತ್ತಲ್ಲ, ಇವಳು ಸುಮ್ಮನೆ ಇದು ಮಾಡ್ತಾಯಿದ್ದಾಳೆ, ಕುಡ್ದಿಲ್ಲ. ಇದು ನೋಡಿ ಮನೆಗೆ ಬಂದಮೇಲೆ ಎರಡು ಲಂಗ ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಸ್ಟಿಚ್ ಮಾಡಿದೆ. ಇದು ಸೀರೆಲಿ ಹಳೆ ಸೀರೆ ಬರ್ತಿತ್ತು ಗೊತ್ತಾ, ಒಂದೇ ಸೈಡ್ ದಪ್ಪ ಬಾರ್ಡ್ರು, ಮೇಲ್ಗಡೆ ಬಾರ್ಡ್ರ್ ಇರ್ತಿರಲಿಲ್ಲ, ಆ ಥರ ಸೀರೆ ಇದು. ತುಂಬ ಚೆನ್ನಾಗಿತ್ತು ಇದು ಸೀರೆ. ಕೆಲವು ಕಡೆ ಸೆರಗೆಲ್ಲ ಪಾರ್ಟೆಲ್ಲ ಸ್ವಲ್ಪ ಯೂಸ್ ಮಾಡೋಕ್ಕಾಗಲಿಲ್ಲ, ಅದ್ರಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಎಲ್ಲಿ ಜಾಸ್ತಿ ಜರಿ ಇದೆ ಅಲ್ಲೆಲ್ಲ ಸ್ವಲ್ಪ ಡ್ಯಾಮೇಜ್ ಇತ್ತು. ಇದು ಕೆಳಗಡೆ ಬಾರ್ಡ್ರ್ ಇದೆಯಲ್ಲ, ಇಲ್ಲೂ ಕೂಡ ಡ್ಯಾಮೇಜ್ ಇತ್ತು. ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ತುಂಬ ಚೆನ್ನಾಗಿ ಬಂತು ಔಟ್ಕಮ್ಮು. ಈ ಡ್ರೆಸ್ಸು ನಮ್ಮ ರಿಲೇಷನ್ ಪಾಪುದೇ, ಅವ್ರು ಹಾಕ್ಕೊಂಡಾಗ ನನಗೆ ಪಿಕ್ ಸಿಕ್ಕಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ಪಾಪುಗೆ ಬಟ್ಟೆಗಳು ಕೂಡ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ವಿ ನಾನು ಮತ್ತು ಮೇಘ ಹೋಗಿ ವಿಶಾಲ್ ಮಾರ್ಟಲ್ಲಿ. ನೋಡಿ ಇದು ಒಂದು ಸೆಟ್ ತೊಗೊಂಬಂದಿದ್ದೀನಿ. ಇದು ಆರೆಂಜ್ ಕಲರ್ ಪ್ಯಾಂಟು, ಇದ್ರಲ್ಲಿ ನೋಡಿದ್ರೆ ರೆಡ್ ಕಲರ್ ಆರೆಂಜ್ ಕಲರ್ ಚಡ್ಡಿ, ರೆಡ್ ಕಲರ್ ಕಾಣಿಸ್ತಾ ಇದೆ. ಟ್ವೆಲ್ ಟು ಏಯ್ಟೀನ್ ಮಂತ್ಸ್ದು ಅವನಿಗೆ ಇವಾಗ ಕರೆಕ್ಟಾಗಿ ಆಗುತ್ತೆ. ಇದು ತ್ರೀ ಹಂಡ್ರೆಡ್ ಅನಿಸುತ್ತೆ ಇದು ಸೆಟ್ಗೆ. ಆಮೇಲೆ ಇದು ಒಂದು ಸೆಟ್ ತೊಗೊಂಡೆ. ಇದು ಫ್ಯಾಬ್ರಿಕ್ ಸಖತ್ತಾಗಿತ್ತು, ತುಂಬ ಸಾಫ್ಟಾಗಿ. ಇದು ಟೂ ಹಂಡ್ರೆಡ್ ಸೆಟ್ಗೆ. ತುಂಬ ಚೆನ್ನಾಗಿತ್ತು ಇದು ಮೆಟೀರಿಯಲ್, ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ನಂಗೆ ಒಂದೊಂದ್ಸಲಿ ಈ ಥರ ಲೈಟ್ ಕಲರ್ಸ್ ಎಲ್ಲ ಇಷ್ಟ ಆಗುತ್ತೆ. ಹಾಗೆಯೇ ಒಂದು ಬ್ಯಾಗ್ ಕೂಡ ತೊಗೊಂಡೆ. ಇದು ಟೂ ಹಂಡ್ರೆಡು ಟೂ ಫಿಫ್ಟಿನೋ ನಂಗೆ ಅಷ್ಟು ನೆನಪಿಲ್ಲ, ಕಮ್ಮಿ ರೇಟ್ದೆ ಒಟ್ಟಿನಲ್ಲಿ. ನಾನು ಇವಾಗ ಯೂಸ್ ಮಾಡ್ತಾಯಿರೋ ಬ್ಯಾಗು ಆಲ್ಮೋಸ್ಟ್ ಕಿತ್ತೋಗಕ್ಕೆ ಬಂದಿದೆ. ಅದಕ್ಕೆ ಒಂದು ಬ್ಯಾಗ್ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮೀಶೋದಲ್ಲಿ ಕೂಡ ಒಂದು ಬ್ಯಾಗ್ ತರಿಸಿದೆ, ಅದೇನೋ ನನಗಷ್ಟು ಸೆಟ್ಟಾಗಿಲ್ಲ, ಹಾಗಾಗಿ ಜಿಪ್ಪಿರೋ ಬ್ಯಾಗ್ನೇ ಹುಡುಕಿ ತೊಗೊಂಡೆ. ಆಮೇಲೆ ಇಲ್ಲಿ ಪಾಪು ಬಟ್ಟೆಗಳೆಲ್ಲ ಕೂಡ, ಅದೇನಪ್ಪ ಆಗಲೇ ಬಂದುಬಿಟ್ಟಿದ್ದೀನಿ ಅನ್ಕೋತಿದ್ದೀರಾ? ಹೌದು, ಬೆಳಗ್ಗೆ ಬಂದೆ ಅಮ್ಮನ ಮನೆಯಿಂದ ಬೆಂಗಳೂರು ವಾಪಸ್ಸು. ಸ್ವಲ್ಪ ಇಲ್ಲೂ ಕೂಡ ಕೆಲಸಗಳಿದ್ವು, ಒಂದಷ್ಟು ಸೀರೆಗಳು ಕುಚ್ಚು ಹಾಕೋದಕ್ಕೆ ಈಸ್ಕೊಂಡ್ಬಿಟ್ಟಿದ್ದೆ. ಸರಿ ಬಂದು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ಟೆ. ಇವಾಗ ಪಾಪು ಬಟ್ಟೆಗಳೆಲ್ಲ ಕೂಡ ಅಲ್ಲೇ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ. ಊರಿಗೆ ಹೋಗಿದ್ದಾಗ ಯೂಸ್ ಮಾಡಿದ ಬಟ್ಟೆ ಎಲ್ಲ ಅಮ್ಮನ ಮನೇಲಿ ಹಾಕ್ಬಿಟ್ಟು ಬಂದುಬಿಟ್ಟಿದ್ದೆ. ಇಲ್ಲಿ ತೊಗೊಂಬರ್ ತೊಗೊಂಬರಲೇ ಇಲ್ಲ ನಾನು, ಜಾಸ್ತಿ ಲಗೇಜ್ ಇತ್ತು ಅಂದ್ಬಿಟ್ಟು. ಈ ಸಲ ಹೋಗಿದ್ದಾಗ ಬಟ್ಟೆ ಎಲ್ಲ ತೊಗೊಂಬಂದೆ. ಜೋಡ್ಸೋಕೆ ನೋಡ್ತೀನಿ, ಇದು ಫುಲ್ಲು ಸ್ಟ್ಯಾಂಡ್ ಫುಲ್ಲು ಡಸ್ಟ್ ಆಗಿಬಿಟ್ಟಿತ್ತು. ನೋಡಿಕೊಂಡೇ ಇಲ್ಲ ನಾನು, ಎಷ್ಟೊಂದು ದಿನ ಆಗೋಯ್ತು ಇದನ್ನು ಕ್ಲೀನ್ ಮಾಡಿ. ಸರಿ ಕ್ಲೀನ್ ಮಾಡಿಬಿಡೋಣ ಇವಾಗ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿ ಆಮೇಲೆ ತಿರ್ಗಾ ಆರ್ಗನೈಸ್ ಮಾಡಿ ಒಳಗೆ ಹಾಕಿದ್ದೀನಿ. ತೋರಿಸ್ತಾ ಇದ್ದೀನಿ ನೋಡಿ, ಮೇಲೆಲ್ಲ ಫುಲ್ಲು ಪಾಪುಗೆ ಡೈಲಿ ಯೂಸ್ ಮಾಡುವಂಥ ಟಿ ಶರ್ಟು ಶರ್ಟು ಎಲ್ಲ ಇಟ್ಟಿದ್ದೀನಿ. ಕೆಳಗಡೆ ಅವ್ನ ಪ್ಯಾಂಟು ಮತ್ತು ಅಂಡರ್ವೇರ್ಸ್ಗಳನ್ನ ಇಟ್ಟಿದ್ದೀನಿ. ಅಂಡರ್ವೇರ್ಸ್ಗಳು ಇವಾಗೇನು ಅಷ್ಟು ಯೂಸ್ ಮಾಡ್ತಾಯಿಲ್ಲ, ನೋಡಬೇಕು ಯಾವಾಗ ಯೂಸ್ ಆಗುತ್ತೆ ಅಂತ. ಬರೀ ಡೈಪರ್ ಆಗೋದೇ ಆಗುತ್ತೆ. ಕೆಳಗಡೆ ಇಲ್ಲಿ ಇದೇನಿದು ರಬ್ಬರ್ ಮ್ಯಾಟು, ಆಮೇಲೆ ಒಂದಷ್ಟು ಕರ್ಚೀಫ್ಗಳು ಇಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ಪಾಪುಗೆ ಎಲ್ಲರೂ ಹೊರಗಡೆ ಹೋಗ ಹೋದರೆ ಅಂತ ಅಂದ್ಬಿಟ್ಟು ಒಂದಷ್ಟು ಬಟ್ಟೆಗಳು. ಆಮೇಲೆ ಇದೆಲ್ಲ ಸ್ವೆಟರು ಮತ್ತು ಪಂಚೆ ಶರ್ಟು, ದೊಡ್ಡ ದೊಡ್ಡ ಪ್ಯಾಂಟ್ಗಳಿದೆ. ಇದು ಯಾವಾಗ ಆಗುತ್ತೋ ಗೊತ್ತಿಲ್ಲ ಅವನಿಗೆ. ಅದನ್ನೆಲ್ಲ ಕೂಡ ಇಲ್ಲಿ ಸ್ಟೋರ್ ಮಾಡಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಡೈಪರ್.
ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅಮ್ಮನ ಮನೆಯಿಂದ ಬಂದೆ. ಅಂದರೆ ಎಂಟು ಗಂಟೆಗೆ, ಎಂಟು ಪಾಪ ಬಿದ್ದ ಕೆಳಗಡೆ, ಏನು ಏಟಾಗಲಿಲ್ಲ. ಬೆಳಗ್ಗೆನೇ ಬಂದೆ, ಒಂದು ಎಂಟೂವರೆ ಹಂಗೆ ಹೊರಟಿದ್ದು. ಬಂದ ನೋಡಿ, ಒಂದು ಎಂಟೂವರೆ ಹಂಗೆ ನಾನು ಹೊರಟಿದ್ದು ಅಮ್ಮನ ಮನೆಯಿಂದ. ಬಂದು ಒಂದು ಸೀರೆ ಕುಚ್ಚು ಹಾಕಬೇಕಿತ್ತು, ಅರ್ಜೆಂಟ್ ಇತ್ತು, ಅದನ್ನು ಹಾಕಿ ಕೊಟ್ಟೆ. ಆಮೇಲೆ ಅಡುಗೆ ಎಲ್ಲ ಏನೂ ಮಾಡೋಂಗಿರಲಿಲ್ಲ. ಅಮ್ಮನೇ ಬೆಳಗ್ಗೆ ಇಡ್ಲಿ ಮತ್ತು ಕಡಲೆಕಾಳ್ದು ಗ್ರೇವಿ ಮಾಡಿದ್ರಾ, ಗ್ರೇವಿನೂ ಕೂಡ ಡಬ್ಬಿಗೆ ಹಾಕಿ ಕೊಟ್ಟಿದ್ರು, ಇಡ್ಲಿನೂ ಕೂಡ ಕೊಟ್ಟಿದ್ರು. ಅಮ್ಮ ನನಗೆ ಇಡ್ಲಿ ಏನು ಬೇಡ, ಮನೆಗೆ ಹೋದ್ಮೇಲೆ ಅನ್ನ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಬರೀ ಗ್ರೇವಿ ತೊಗೊಂಬಂದಿದ್ದೆ. ಅದೇ ಇತ್ತು ಮಧ್ಯಾಹ್ನ, ಏನೂ ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಪಾಪುಗೂ ಕೂಡ ಅನ್ನ ಮತ್ತು ಅನ್ನ ಮತ್ತು ಗ್ರೇವಿ ಹಾಕಿ ತಿನ್ನಿಸ್ದೆ. ನನಗೂ ಕೂಡ ಅದೇನೆ, ಅವ್ನು ನನ್ನೂ ತೋರಿಸು ತೋರಿಸು ಅಂತ ಅಂದ್ಬಿಟ್ಟು ಫುಲ್ಲು ಆ್ಯಕ್ಟಿವ್ ಆಗಿಬಿಟ್ಟಿದ್ದಾನೆ. ಹಾಯ್ ಮಾಡಮ್ಮ, ಹಾಯ್ ಮಾಡು ಕಂದ, ಹಾಯ್ ಮಾಡು ತಿಮ್ಮಣ್ಣ. ಸರಿ, ಇವಾಗ ಒಂಬತ್ತು ಗಂಟೆ ಆಗಿದೆ ಆಲ್ಮೋಸ್ಟು. ಮುದ್ದೆ ಒಂದು ಮಾಡಬೇಕು. ಯಜಮಾನ್ರು ನಾನ್ ವೆಜ್ದು ತಲೆಕಾಲು ಸಾಂಬಾರು ತೊಗೊಂಬಂದಿದ್ದಾರೆ, ಅಲ್ಲಿದೆ. ಇವಾಗ ಮುದ್ದೆ ಒಂದು ಮಾಡಿಬಿಟ್ಟು ಊಟ ಮಾಡೋದಷ್ಟೇ. ಅಣ್ಣ ಪಾನಿಪುರಿ ಮಸಾಲೆ ಪುರಿ ತೊಗೊಂಬಂದಿದ್ರು. ಮಸಾಲೆ ಪುರಿ ತಿಂದಿದ್ದಾಯಿತು. ಇವಾಗ ಒಂದಷ್ಟು ಪಾತ್ರೆ ಇದೆ, ಸಿಂಕಲ್ಲಿ ತೊಳಿಬೇಕು. ಆಮೇಲೆ ಯಜಮಾನರು ತರಕಾರಿ ತೊಗೊಂಬಂದಿದ್ದಾರೆ, ಅದನ್ನ ಎತ್ತಿಡಬೇಕು. ಮನೆ ಸುಮಾರಾಗಿ ಕ್ಲೀನ್ ಆಯಿತು. ತೋರಿಸ್ತೀನಿ ಬನ್ನಿ ಏನೇನು ಕೆಲಸ ಮಾಡಿದೆ ಇವಾಗ ಅಂತ ಹೇಳ್ಬಿಟ್ಟು. ರೂಮಲ್ಲಿ ಎಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಇದು ಪಾಪುದು ಬಟ್ಟೆ ಡ್ರಾಯರ್ ಎಲ್ಲ ಕೂಡ ಕ್ಲೀನ್ ಮಾಡಿದೆ, ಅದನ್ನು ಕೂಡ ತೋರಿಸಿದ್ದೀನಿ ನಿಮ್ಗೆ ಆಲ್ರೆಡಿ. ನೋಡಿ, ನನ್ನ ಕಂದ ಲೈಟ್ ಆಫ್ ಮಾಡೋದು ಆನ್ ಮಾಡೋದು ಮಾಡ್ತಾಯಿದ್ದೆ. ಇವಾಗ ಎಟಕ್ಸುತ್ತೆ ಅವನಿಗೆ ಸ್ವಿಚ್ಚು ಆಫ್ ಆ್ಯಂಡ್ ಆನ್ ಮಾಡ್ತಾನೆ. ಮತ್ತು ಇದು ನೋಡ್ಬೋದು, ನಮ್ಮದು ರೂಮಲ್ಲಿ ಗೋಡೆ ಸ್ವಲ್ಪ ಈ ಥರ ಹಾಳಾಗಿದೆ. ಇದು ಪಕ್ಕನೇ ಬಚ್ಚಲು ಮನೆ ಇರೋದ್ರಿಂದ ನೀರು ಲೀಕ್ ಆಗ್ತಾಯಿತ್ತು. ಇವಾಗ ಸರಿ ಮಾಡಿದ್ದಾರೆ, ಹಾಗೂ ಕೂಡ ಅದು ಹೋಗ್ತಾ ಇಲ್ಲ. ಪರವಾಗಿಲ್ಲ, ಮುಂಚೆಗಿಂತ ಸ್ವಲ್ಪ ಮಾಯಿಶ್ಚರ್ ಕಮ್ಮಿ ಆಗಿದೆ ಅಲ್ಲಿ. ಬೆಡ್ಡೆಲ್ಲ ಕ್ಲೀನ್ ಆಯಿತು. ಪಾಪು ಮಲ್ಕೊಂಡ್ರೆ ಮಲಗ್ಸೋದಕ್ಕೆ ಈಸಿ. ಲೈಟ್ ಆಫ್ ಮಾಡಿಬಿಟ್ಟು ಅದಕ್ಕೆ ಕತ್ತಲೆ ಆಗಿದೆ. ಆಮೇಲೆ ಇಲ್ಲಿ ಹಾಲಲ್ಲೆಲ್ಲ ಕ್ಲೀನ್ ಮಾಡಿದೆ. ಅದೊಂದು ಆಟ ಸಾಮಾನು ಒಂದು ಬಾಲ್ ಕೆಳಗಡೆ ಬಿದ್ದಿದೆ. ಇಲ್ಲೂ ಕೂಡ ಎಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡಿದ್ದಾಯಿತು. ಆಮೇಲೆ ಪಾಪು ಆಟ ಸಾಮಾನೆಲ್ಲ ಒಂದು ಕಡೆ ಎತ್ತಿಟ್ಟಿದ್ದೀನಿ. ಇದನ್ನೆಲ್ಲ ವಾಶ್ ಮಾಡಬೇಕು, ಆಗಲೇ ತಿರ್ಗಾ ಧೂಳಾಗ್ಬಿಟ್ಟಿದೆ. ಮತ್ತು ಅಡುಗೆ ಮನೆ ತೋರಿಸ್ತೀನಿ ಬನ್ನಿ ನಿಮಗೆ. ಅಡುಗೆ ಮನೆ ಯಜಮಾನ್ರು ತರಕಾರಿ ತೊಗೊಂಬಂದು ಇಟ್ಟಿದ್ದಾರೆ. ಇದನ್ನೆಲ್ಲ ಕೂಡ ಜೋಡಿಸ್ಬೇಕು. ಇದರಲ್ಲಿ ಪಾಪುದು ಬಿಸಿನೀರು, ಕೆಳಗಡೆ ಸಾಂಬಾರಿದೆ, ಸಾಂಬಾರು ಸೌಟೆಲ್ಲ ಇಟ್ಬಿಟ್ಟು ಗಲೀಜಾಗ್ಬಿಟ್ಟಿದೆ ಮೇಲೆ. ಇದು ಎತ್ತಿಡಬೇಕು. ಇದು ಪಾನಿ, ಮಸಾಲೆ ಪುರಿ ತಿಂದ್ಬಿಟ್ಟು ಪಾನಿ ಯಾರೂ ಕುಡಿದಿಲ್ಲ, ಇದು ಒಂದು ಬಿಸಾಕಬೇಕು. ಆಮೇಲೆ ಪಾತ್ರೆ ಸಿಂಕಲ್ಲಿ ತೊಳೆದಿಲ್ಲದೆ ಇರೋದು. ಆಮೇಲೆ ಈ ಕಡೆ ತೊಳೆದಿರೋ ಪಾತ್ರೆ, ಇದರಲ್ಲಿ ಫಿಲ್ಟ್ರನ್ನ ನಾನು ಅಲ್ಲಿಂದ ಇವಾಗ ಇಲ್ಲಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಪಾಪು ಹೋಗಿ ಹೋಗಿ ಅಲ್ಲಿ ನಲ್ಲಿ ಆನ್ ಮಾಡ್ತಾನೆ, ಅಲ್ಲಿ ಅದು ನೀರು ಇರೋದಕ್ಕೆ ಬಿಡಲ್ಲ ಒಳಗಡೆ. ಅದಕ್ಕೆ ಇವಾಗ ಬಂದ ತಕ್ಷಣ ಎಲ್ಲ ತೊಳೆದಿಟ್ಟಿದ್ದೆ, ಮೇಲೆ ನೀರು ಹಾಕಿದ್ದಿದ್ದು ಒಂದು ಸ್ವಲ್ಪ ಫಿಲ್ಟ್ರಾಗಿದೆ. ಆಮೇಲೆ ಇದು ಸ್ವೀಟ್ ಕಾರ್ನು ತೊಗೊಂಬಂದೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬಿಡಿಸಿಟ್ಟೆ, ಬೇಯಿಸೋದಕ್ಕೆ ಟೈಮೇ ಆಗಲಿಲ್ಲ, ಹಾಗೆ ಇದೆ. ಇವಾಗ ಫಸ್ಟು ನಾನು ನೋಡಿ ಬಂದ ಕಳ್ಳ ಏನೋ ಮಾಡ್ತಾಯಿದ್ದಾನೆ. ಏನೋ ಏನೋ ಮಾಡ್ತಾಯಿದ್ಯಾ ಏನೋ ಮಾಡ್ತಾಯಿದ್ಯಾ ತಿಮ್ಮ? ಬಿಸಾಕ್ತಾಯಿದ್ಯಾ? ಹಾಕು ಹಾಕು. ಅದು ನಂದು ಕುಚ್ಚು ಹಾಕೋ ಥ್ರೆಡ್ದು ಒಳಗಡೆ ಇರುತ್ತಲ್ಲ ಗಟ್ಟಿಗೆ ರಟ್ಟೊಂದು ದಾರದ್ದು ಬೇಸು, ಅದು ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಆಟ ಆಡಲಿ, ಏನು ತೊಂದರೆ ಇಲ್ಲ. ಈ ಕಡೆ ಯಜಮಾನ್ರು ತರಕಾರಿ ತಂದಿದ್ದಾರೆ, ಏನೇನು ತಂದಿದ್ದಾರೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಇದು ಸಪೋಟ ಹಣ್ಣು ಕೂಡ ತೊಗೊಂಬಂದಿದ್ದಾರೆ, ಜೋಡಿಸ್ಬೇಕು. ಇದು ಮತ್ತು ಮೈಕ್ರೋವೇವ್ ಯೂಸ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ, ಕನ್ವೀನಿಯೆಂಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಏಯ್ ಬಾಯಿಗೆ ಹಾಕಬೇಡ ನೋಡಿ, ಆಟ ಆಡಲಿ ಅಂದರೆ ಬಾಯಿಗೆ ಹಾಕೋತಾನೆ. ಈ ಕನ್ವೀನಿಯೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಅದನ್ನ ಎತ್ತು ಅಲ್ಲಿಟ್ಟಿದ್ದೀನಿ, ಇದನ್ನ ಎತ್ತು ಅಲ್ಲಿಟ್ಟಿದ್ದೀನಿ. ಅಮ್ಮ ಒಂಚೂರು ನೀರು ಕೊಟ್ಬಿಡೋಣ. ಏನೋ ನಿಂದು ಎತ್ಕೊಂಡು ಕುಡಿ ನೀನು. ಬಾಟ್ಲಲ್ಲಿ ಕುಡಿ, ಗ್ಲಾಸಲ್ಲಿ ಕೊಡಲ್ಲ, ಬಾಟ್ಲಲ್ಲಿ ಕುಡಿ.
ಯಜಮಾನ್ರು ತರಕಾರಿಗಳೆಲ್ಲ ತೊಗೊಂಬಂದು ಇಟ್ಟಿದ್ರಲ್ಲ, ಅದನ್ನು ಇವಾಗ ನೀಟಾಗಿ ಒಂದು ಪೌಚ್ಗಳಿಗೆ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ಇದೇ ಕವರಲ್ಲಿ ಇಡ್ಬೋದಿತ್ತು, ಆದರೆ ಅದು ಒಂಥರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇದು ಪ್ಲಾಸ್ಟಿಕ್ ಇನ್ನೊಂದು ಜಿಪ್ಲಾಕ್ ಕವರ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ತೊಳೆದು ಕೂಡ ಎತ್ತಿಡ್ಬೋದು. ನಾನು ಸ್ವಲ್ಪ ಜಾಸ್ತಿ ದಿನ ಆಗುತ್ತೆ ನಾನು ಇದನ್ನೆಲ್ಲ ಯೂಸ್ ಮಾಡೋ ಯೂಸ್ ಮಾಡೋದು, ಖಾಲಿ ಮಾಡೋದು. ಹಾಗಾಗಿ ತೊಳೆದಿಟ್ಬಿಟ್ರೆ ಬೇಗ ಯೂಸ್ ಮಾಡ್ಕೋಬೇಕಾಗಿರುತ್ತೆ, ಜಾಸ್ತಿ ದಿನ ಅದು ಇಡೋದಕ್ಕಾಗಲ್ಲ ಫ್ರಿಜ್ಜಲ್ಲಿ ಕೂಡ. ಹಾಗಾಗಿ ನಾನು ವಾಶ್ ಮಾಡಿಲ್ಲ. ಯಾವಾಗ ಯೂಸ್ ಮಾಡ್ತೀನಿ ಅವಾಗೇ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೊತೀನಿ ತರಕಾರಿನ. ಜಾಸ್ತಿ ಇರಬೇಕು ಇದ್ದಾಗ ಮಾತ್ರ, ಕಮ್ಮಿ ಇದ್ದರೆ ಇವಾಗಲೇ ತೊಳೆದು ಇಟ್ಟಿಟ್ಬಿಡ್ತಿದ್ದೆ. ಜಾಸ್ತಿ ಇದೆ ಇದೆಲ್ಲ ಒಂದು ವಾರದಲ್ಲೂ ಖಾಲಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ಹಾಗಾಗಿ ಹಂಗೆ ಎತ್ತಿಡ್ತಾಯಿದ್ದೀನಿ. ಇದು ಶುಂಠಿ ಶುಂಠಿ ಕೂಡ ಒಂದು ಡಬ್ಬಿಗೆ ಹಾಕಿ ಎತ್ತಿಡ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕೂಡ ತೊಗೊಂಬಂದಿದ್ರು, ಇವಾಗ ಬಿಡಿಸೋಷ್ಟು ಟೈಮ್ ಇಲ್ಲ ನನಗೆ. ಅಣ್ಣ ಬಂದಿದ್ದರು, ಅಡುಗೆ ಮಾಡಬೇಕಿತ್ತು. ಸರಿ ಅಂತಂದ್ಬಿಟ್ಟು ಇದನ್ನು ಹಂಗೆ ಎತ್ತಿಡ್ತಾಯಿದ್ದೀನಿ. ಇವಾಗ ಟೊಮೆಟೊ ಮತ್ತು ಸಪೋಟೊ ಹಣ್ಣು ಅದನ್ನೆಲ್ಲ ಕೂಡ ಹಾಕಿ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಇದು ಸ್ವೀಟ್ ಕಾರ್ನ್ ಕೂಡ ತೊಗೊಂಬಂದಿದ್ದೆ, ಅದನ್ನು ಬಿಡಿಸಿಟ್ಟೆ ಬೇಯಿಸೋಣ ಅಂತ ಹೇಳ್ಬಿಟ್ಟು ಬೇಯಿಸೋದಕ್ಕಾಗಲೇ ಇಲ್ಲ. ಆಮೇಲೆ ಅದನ್ನು ಕೂಡ ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಅಣ್ಣ ಮಸಾಲೆ ಪುರಿ ತೊಗೊಂಬಂದ್ಬಿಟ್ಟಿದ್ರ, ಫೋನ್ ಮಾಡಿದರು ತೊಗೊಂಬರಲ್ಲ ಅಂತ ಹ್ಞೂ ಅಂದಿದ್ದೆ, ತೊಗೊಂಬಂದಿದ್ರ. ಇದನ್ನೇನು ಬೇಯ್ಸೋಕೆ ಹೋಗಲಿಲ್ಲ, ಮಸಾಲೆ ಪುರಿ ತಿಂದ್ವಿ. ಆಮೇಲೆ ಮುದ್ದೆಗೆ ಇಟ್ಟಿದ್ದೀನಿ. ಅಣ್ಣಂಗೆ ಸ್ವಲ್ಪ ನೆಗಡಿ ಆಗಿಬಿಟ್ಟಿತ್ತು, ಬೇಗ ಅಡುಗೆ ಮಾಡು ಅಂತಂದರು. ಸರಿ ಮುದ್ದೆಗೆ ಇಟ್ಬಿಟ್ಟು ಇಲ್ಲಿ ಫಟಾಫಟ್ ಅಂತ ಹಸಿಮೆಣ್ಸಿನ್ಕಾಯಿ ಬಿಡ್ಸ್ಕೊತಾ ಇದ್ದೀನಿ ನೀರು ಕಾಯೋಷ್ಟರಲ್ಲಿ. ನೀರು ಕಾದ ತಕ್ಷಣ ಮುದ್ದೆ ಕಟ್ಬಿಟ್ಟು ಆಮೇಲೆ ಅಣ್ಣಂಗೆ ಹಾಕ್ಕೊಟ್ಟು ಆಮೇಲೆ ಫುಲ್ ಇನ್ನೂ ಕಂಪ್ಲೀಟಾಗಿ ಬಿಡಿಸೋದು ಜಾಸ್ತಿ ಇತ್ತು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬಿಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫಸ್ಟು ಮುದ್ದೆ ಕಟ್ಬಿಟ್ಟು ಅಣ್ಣಂಗೆ ಊಟ ಕೊಟ್ಬಿಡ್ತೀನಿ. ಸಾಂಬಾರೆಲ್ಲ ಏನೂ ಮಾಡೋದಕ್ಕೆ ಹೋಗಿಲ್ಲ, ಯಜಮಾನ್ರು ತಲೆಕಾಲು ಸಾಂಬಾರು ತೊಗೊಂಬಂದಿಟ್ಟಿದ್ರು ಮನೇಲಿ, ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ಕೊಂಬಿಟ್ಟೆ. ಅನ್ನ ಒಂದು ಸ್ವಲ್ಪ ಇತ್ತು ಮಧ್ಯಾಹ್ನದ್ದೇನೆ, ಸರಿ ಹೋಗುತ್ತೆ ಅಂದ್ಬಿಟ್ಟು ಅನ್ನಕ್ಕೆ ಏನು ಇಡೋಕ್ಕೆ ಹೋಗಲಿಲ್ಲ, ಬರೀ ಮುದ್ದೆ ಮಾಡಿಕೊಂಡೆ. ಬಿಸಿ ಬಿಸಿ ಮುದ್ದೆ ತಿಂದರೆ ಚೆನ್ನಾಗಿರುತ್ತೆ ತಲೆಕಾಲು ಸಾಂಬಾರು ಜೊತೆ ಅಂತ ಹೇಳ್ಬಿಟ್ಟು. ಹಾಗೆ ಹಿಂದೆ ಒಂದು ಬ್ಲ್ಯಾಕ್ ಆಗಿರೋ ಪ್ಲೇಟ್ನ ನೋಡ್ತಾ ಇರ್ಬೋದು ನೀವು. ಸ್ಟಾರ್ಟಿಂಗಲ್ಲಿ ಮದುವೆ ಆಗಿದ್ದ ಹೊಸ್ದರಲ್ಲಿ ಪಿಜ್ಜಾ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಏನೋ ಮಾಡಿ ಇದೊಂದು ಪ್ಲೇಟ್ನ ಫುಲ್ಲು ಕರ್ರಗೆ ಮಾಡಿಟ್ಟಿದ್ದೀನಿ. ಎರಡು ರೌಂಡ್ ರೌಂಡ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಕೆಳಗಡೆ ಬಟ್ಲಿತ್ತು, ಹಾಗಾಗಿ ಆ ಜಾಗ ಮಾತ್ರ ಕಪ್ಪಗಾಗಿಲ್ಲ. ಪ್ಲೇಟ್ ಚೆನ್ನಾಗೇ ಇದೆ, ಅಂದರೆ ಅದೊಂಚೂರು ಕಪ್ಪಗಾಯಿತು, ಅದು ಎಷ್ಟು ಉಜ್ಜಿದ್ರೂ ಹೋಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಬಳಸ್ತಾ ಇದ್ದೀನಿ. ಒಂದಲ್ಲ ಎರಡು ಪ್ಲೇಟ್ನ ಅದೇ ಥರ ನಾನು ಹಾಳು ಮಾಡಿ ಇಟ್ಟಿದ್ದೀನಿ. ಏನು ಮಾಡೋಕ್ಕಾಗತ್ತೆ, ಬಿಸಾಕೋಕ್ಕೂ ಆಗಲ್ಲ, ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಮುದ್ದೆ ಕಟ್ಟಿದ್ದು ಆಲ್ಮೋಸ್ಟ್ ಆಯಿತು. ಎರಡು ಮುದ್ದೆ, ಒಂದು ಯಜಮಾನ್ರಿಗೆ, ಒಂದು ಅಣ್ಣಂಗೆ, ಇದು ಒಂದು ಲಾಸ್ಟ್ ಮುದ್ದೆ ನನಗೆ. ನಾನು ಕೂಡ ಮಸಾಲೆ ಪುರಿ ಎಲ್ಲ ತಿಂದಿದ್ದರಿಂದ ನನಗೇನು ನನಗೂ ಕೂಡ ಅಷ್ಟೊಂದು ಊಟ ಮಾಡಬೇಕು ಅಂತ ಏನು ಅನಿಸ್ತಾ ಇರಲಿಲ್ಲ. ಇದು ಒಂದು ಸಣ್ಣ ಮುದ್ದೆ ಇತ್ತಲ್ಲ, ಇದನ್ನು ತಿಂದುಬಿಟ್ರೆ ನನಗೂ ಕೂಡ ಊಟ ಆಯಿತು. ಅಣ್ಣಂಗೆ ಹಾಕ್ಕೊಟ್ಟೆ ಫಸ್ಟು, ಆಮೇಲೆ ನಾನು ಮತ್ತು ಯಜಮಾನ್ರು. ಯಜಮಾನ್ರು ಸ್ವಲ್ಪ ಲೇಟಾಗಿ ಬಂದರು, ಅವ್ರ ಜೊತೆ ನಾನು ಕೂಡ ಕೂತ್ಕೊಂಡು ಊಟ ಮಾಡಿದೆ.
ಈ ವ್ಲಾಗಲ್ಲಿ ಇಷ್ಟೇ. ವಿಡಿಯೋದಲ್ಲಿ ಏನಾದರೂ ಒಂಚೂರು ಇಷ್ಟ ಆಗಿದ್ದರೂ ಕೂಡ ವಿಡಿಯೋನ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.